ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿಯ ಡಿಸೈನ್ ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಒಂದು ಹಾರವನ್ನು ಅಥವಾ ಬಾಗಿಲ ತೋರಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ನನ್ನ ಚಾನೆಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ಈ ರೀತಿ ಬ್ಲೌಸ್ ಪೀಸ್ನ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸುಕ್ಕಾಗಿದ್ದರೆ ಸ್ವಲ್ಪ ಐರನ್ ಮಾಡಿಕೊಂಡ್ರೂ ಸಹ ನಡೆಯುತ್ತೆ. ನೋಡಿ, ನಂತರ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಒಮ್ಮೆ ಸೆಟ್ ಮಾಡ್ಕೋಬೇಕು. ಈ ರೀತಿ ಎಡ್ಜಲ್ಲಿ ಸ್ವಲ್ಪ ಥ್ರೆಡ್ ಏನಾದ್ರು ಎದ್ದು ಬಂದಿದ್ದರೆ ಹೀಗೆ ಕಟ್ ಮಾಡಿ ತೆಕ್ಕೋತಾ ಇದ್ದೀನಿ. ನಂತರ ಇದನ್ನು ಎರಡೆರಡು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಹೀಗೆ ಈ ರೀತಿಯಲ್ಲಿ. ನೋಡಿ, ಅಷ್ಟು ಬ್ಲೌಸ್ ಪೀಸ್ಗೂ ಇದೇ ರೀತಿಯಲ್ಲಿ ಮಾರ್ಕನ್ನು ಮಾಡಿಕೊಂಡು ಹೋಗಬೇಕು. ನಂತರ ಈ ರೀತಿ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಬ್ಲೌಸ್ ಪೀಸ್ ಅಂದರೆ ಪೀಸಸ್ನ ಕಟ್ ಮಾಡಬೇಕಿದ್ರೆ ಸ್ಟ್ರೈಟಾಗಿ ಒಂದೇ ಲೈನಲ್ಲಿ ಪೀಸ್ ಬರುತ್ತೆ. ಅಷ್ಟು ಪೀಸು ಒಂದೇ ಸೈಜಲ್ಲಿ ಬರುತ್ತೆ. ನಂತರ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಕೈ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಪೀಸ್ ಆ ಕಡೆ ಈ ಕಡೆ ಆಗೋದಿಲ್ಲ, ಒಂದೇ ಸ್ಟ್ರೈಟಲ್ಲಿ ಕ್ರಾಸೆಲ್ಲ ಆಗದೆ ನೀಟಾಗಿ ಬರುತ್ತೆ. ಅಷ್ಟು ಪೀಸ್ನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಸಪ್ರೇಟ್ ಮಾಡ್ಕೋಬೇಕು. ನಂತರ ಈ ಮೆರೂನ್ ಕಲರಲ್ಲೂ ಇದೇ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಈ ಎರಡೂ ಸೈಡನ್ನು ಹೀಗೆ ಸುಟ್ಕೋತಾ ಇದ್ದೀನಿ ಮೇಣದ ಬತ್ತಿಯ ದೀಪದ ಸಹಾಯದಿಂದ. ಈ ರೀತಿ ಸುಟ್ಕೊಳ್ಳೋದ್ರಿಂದ ಸೈಡು ದಾರ ಎಲ್ಲ ಎದ್ದು ಬರೋ ಅಂತಹ ಪ್ರಾಬ್ಲಮ್ ಆಗೋದಿಲ್ಲ. ಕ್ಲೀನಾಗಿ ನಮಗೆ ಹಾರ ಅಥವಾ ಬಾಗಿಲ ತೋರಣ ಇರುತ್ತೆ, ದಾರ ಬಿಟ್ಕೊಳ್ಳೋ ಪ್ರಾಬ್ಲಮ್ ಎಲ್ಲ ಆಗೋದೇ ಇಲ್ಲ. ಈ ರೀತಿ ನೀಟಾಗಿ ಒಂದು ಸ್ವಲ್ಪನೂ ಬಿಡದೇ ಇರೋ ರೀತಿಯಲ್ಲಿ ಸುಟ್ಕೋಬೇಕು.
ಇವಾಗ ಮರೂನ್ ಪೀಸು ನೋಡಿ, ಈ ಪೀಸ್ ಸ್ವಲ್ಪ ದಪ್ಪ ಇರುತ್ತೆ, ಆದ್ರೂ ದಾರ ಎದ್ದು ಬರೋ ಚಾನ್ಸು ಇದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಸಹ ನೀಟಾಗಿ ಸುಟ್ಕೋಬೇಕಾಗತ್ತೆ. ಇದೇ ಥರವಾಗಿ ನಾನು ಅಷ್ಟು ಪೀಸಸ್ನು ಸುಟ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ರಿಂಗನ್ನು ದಾರಕ್ಕೆ ನಾಟ್ ಹಾಕ್ಕೋತಾ ಇದ್ದೀನಿ. ಇದು 5 ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ನೆಕ್ಸ್ಟ್ ಹೀಗೆ ಫಸ್ಟು ಗ್ರೀನ್ ಕಲರ್ ಪೀಸ್ನ ತಗೊಂಡು ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ತುದಿಯಲ್ಲಿ ಹೀಗೆ ಸೂಜಿಗೆ ಬಟ್ಟೆಯನ್ನು ಹಾಕ್ತಾ ಹೋಗಬೇಕು. ತುಂಬ ಹತ್ತಿರವಾಗಿ ಹಾಕಿದರೆ ನಮಗೆ ಒಂದು ಒಳ್ಳೆ ಫ್ಲವರ್ ಡಿಸೈನ್ ಥರ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ನಿಧಾನಕ್ಕೆ ಜಾರಿಸ್ಕೋಬೇಕಾಗತ್ತೆ. ನಿಧಾನ ಹೀಗೆ ರೊಟೇಟ್ ಮಾಡ್ಕೋಬೇಕು, ಒಂದು ಫ್ಲವರ್ ಶೇಪ್ ಬರಬೇಕಲ್ಲ ಹಾಗಾಗಿ. ನೆಕ್ಸ್ಟು ಹೀಗೆ ಮರೂನ್ ಕಲರ್ ಪೀಸ್ನ ತಗೊಂಡು ಸೂಜಿಯನ್ನು ಹತ್ತಿರಕ್ಕೆ ಹಾಕ್ತಾ ಹೋಗ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ದಪ್ಪ ಇರೋದ್ರಿಂದ ನಿಧಾನಕ್ಕೆ ನೋಡಿಕೊಂಡು ಜಾರಿಸ್ಕೋಬೇಕು. ನಂತರ ಹೀಗೆ ರೊಟೇಟ್ ಮಾಡ್ಕೋಬೇಕು. ಇದೇ ಥರವಾಗಿ ನೆಕ್ಸ್ಟು ಗ್ರೀನ್ ಹಾಕಿದ್ದೀನಿ ಮತ್ತೆ. ನಂತರ ಮತ್ತೆ ಮರೂನು. ಇದೇ ರೀತಿಯಲ್ಲಿ ನೋಡಿ ಅಷ್ಟು ಕಟ್ ಮಾಡ್ಕೊಂಡಿರೋ ಪೀಸಿಂದನೂ ಸಹ ಹಾರವನ್ನು ರೆಡಿ ಮಾಡಿಕೊಂಡು ನೀಟಾಗಿ ಒಮ್ಮೆ ಸೆಟ್ ಮಾಡ್ಕೋಬೇಕಾಗತ್ತೆ. ಒಮ್ಮೆ ಸೆಟ್ ಮಾಡ್ಕೊಂಡು ಆದಮೇಲೆ ಈ ರೀತಿ ಕ್ಲೀನಾಗಿ ರೊಟೇಟ್ ಮಾಡ್ಕೋಬೇಕು, ಯಾಕೆಂದರೆ ನಮಗೆ ಫ್ಲವರ್ ಶೇಪ್ ಬರಬೇಕಲ್ಲ ಹಾಗಾಗಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಚಂದದ ಹಾರ ರೆಡಿಯಾಗಿದೆ. ನಂತರ ನಾನು ಮತ್ತೆ ಇಲ್ಲಿ ಎಂಡಲ್ಲಿ 5 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಒಂದು ರಿಂಗನ್ನು ಹೀಗೆ ನಾಟ್ ಹಾಕ್ತಾಯಿದ್ದೀನಿ.
ಕ್ಲೀನಾಗಿ ಟೈಟಾಗಿ ಒಂದು 4-5 ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ಹಿಂದ್ಗಡೆ ಬೀಡ್ಸ್ ಹಾಕಿರ್ತೀವಲ್ಲ, ಅದ್ರ ಒಳಗಡೆ ಸೂಜಿ ದಾರ ಎರಡನ್ನೂ ಹೀಗೆ ಜಾರಿಸ್ಕೊಳ್ಳೋದ್ರಿಂದ ನಮಗೆ ದಾರ ಬಿಚ್ಚೋಗೋ ಚಾನ್ಸೆಲ್ಲ ಇರೋಲ್ಲ. ಕೊನೆಯಲ್ಲಿ ಒಮ್ಮೆ ಹೀಗೆ ನಾಟನ್ನು ಹಾಕ್ಕೊಂಡ್ಬಿಟ್ರೆ ಸುಂದರವಾದ ಫೋಟೋಕ್ಕೆ ಹಾಕುವಂತಹ ಹಾರ ರೆಡಿಯಾಗತ್ತೆ. ಅಕಸ್ಮಾತ್ ಎಲ್ಲರೂ ಅಲ್ಲಿ ಇಲ್ಲಿ ಒಂದು ದಾರ ಎದ್ದಿದ್ರೆ ನೀಟಾಗಿ ಮತ್ತೊಮ್ಮೆ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿರೋ ಹಾರ ರೆಡಿಯಾಗಿದೆ ಅಂತ. ಎಲ್ಲ ಪೀಸಸ್ ಒಂದೇ ಸೈಜಲ್ಲಿದ್ದರೆ ಈ ಹಾರ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ನೋಡಿ ಆ ಬ್ಲೌಸ್ ಪೀಸಲ್ಲಿ ಗೋಲ್ಡನ್ ಕಲರ್ ಥ್ರೆಡ್ ಬಂದಿರತ್ತಲ್ಲ, ಅದು ಎಷ್ಟೊಂದು ಚೆನ್ನಾಗಿ ಶೈನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ, ನಾರ್ಮಲ್ ಬ್ಲೌಸ್ ಪೀಸ್ನಲ್ಲಿ ಮಾಡಿದರೆ ಈ ರೀತಿ ಶೈನಿಂಗ್ ಬರೋದಿಲ್ಲ, ಗೋಲ್ಡನ್ ಥ್ರೆಡ್ ಇರೋದಿಲ್ವಲ್ಲ, ಹಾಗಾಗಿ ಅದು ಒಂದು ಡಿಫ್ರೆಂಟ್ ಲುಕ್ ಬರುತ್ತೆ. ಈ ರೀತಿ ಬ್ಲೌಸ್ ಪೀಸ್ನಲ್ಲಿ ಮಾಡಿದರೆ ಇದು ಒಂದು ಅಡ್ವಾಂಟೇಜು, ತುಂಬ ಶೈನಿಂಗಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಅವರು ಇವರು ಕೊಟ್ಟಿರೋವಂಥ ಬ್ಲೌಸ್ ಪೀಸ್ ಇರತ್ತಲ್ಲ, ಅದನ್ನು ಬಳಸ್ಕೊಂಡು ಈ ರೀತಿಯಾದ ಗ್ರ್ಯಾಂಡಾದ ಒಂದು ಹಾರವನ್ನು ನಾವು ಫೋಟೋಕ್ಕೆ ಹಾಕೋದಕ್ಕೆ ಅಂತ ಮಾಡ್ಬೋದು. ಹೇಗಿದ್ರೂ ಇನ್ನೇನು ಹಬ್ಬದ ಸೀಸನ್ ಬಂತಲ್ವ, ಈ ರೀತಿ ಒಂದೊಂದೇ ಹಾರಗಳನ್ನು ರೆಡಿ ಮಾಡಿಟ್ಕೊಂಡ್ರೆ ಹಬ್ಬಕ್ಕೆ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.